Hello.
Hello madam.
ಹೇಳಿ sir.
Sagar Revolution Private Limited ಅಂತ ಪಾಂಪ್ಲೆಟ್ ಹಚ್ತಾ ಇದ್ದೀರಲ್ಲ, ನೀವೇನಾ?
ಹೌದು ಸರ್.
ಏನ್ ಮೇಡಮ್ ಇದು?
ಸರ್, ಇದು ಕ್ಯಾಪಿಟಲ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂತ ಹೇಳ್ಬಿಟ್ಟು ಇದು ಲೋನ್ಸ್, ಇದು ಲೋನ್ಸ್ ಕೊಡೋದು ಸರ್.
ಹಾ. ಎಲ್ಲಿ ಮೇಡಮ್ ಇದು ಹೆಡ್ ಆಫೀಸ್ ಇರೋದು?
ಹೆಡ್ ಆಫೀಸ್ ಇರೋದು ಮುಂಬೈಯಲ್ಲಿ.
ಇಲ್ಲಿ ನೀವು ನಮ್ಮ ಕರ್ನಾಟಕದಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಮಾಡ್ತಾ ಇದ್ದೀರಿ.
ಬ್ರಾಂಚ್ ಆಫೀಸ್ ಓಪನ್ ಮಾಡಿದೀವಿ.
ಸರಿ, ಎಲ್ಲ ಹಳ್ಳಿ ಜನ ಅಲ್ವಾ ಮೇಡಮ್ ನವರೇ ತಕೊಳ್ಳೋದು ಲೋನ್ ಎಲ್ಲ?
ಹ್ಞೂ, ಎಲ್ಲರೂ ತಗೊಳ್ತಾರೆ ಸರ್.
ಸರಿ ಸರಿ, ನೀವು ಲೋನ್ ಕೊಡ್ತಾ ಇದ್ದೀರಿ, ಸಂತೋಷ.
ಹಾ.
ಯಾಕೆ ಮೇಡಮ್ ಇದು ಏನು 5,000 ಏನೋ ಕಟ್ಟಬೇಕು ಅಂತ ಹೇಳಿದ್ರೆ ಯಾರೋ ಒಬ್ರು?
ಅದು ಡೆಪಾಸಿಟ್ ಸರ್. ಏನು ಅಂತ ಹೇಳಿದ್ರೆ 5,000 ಡೆಪಾಸಿಟ್ ಮಾಡಿದ್ರೆ 25,000 ಲೋನ್ ಕೊಡ್ತಾರೆ.
ಹ್ಮ್ ಹ್ಮ್ ಹಾ
ಅದರಲ್ಲಿ ನಮ್ಗೆ ಅಕೌಂಟ್ ಅಲ್ಲಿ 17,500 ಬಂದ್ ಕೂತ್ಕೊಳ್ಳುತ್ತೆ ಸರ್.
ಹಾ
ಮತ್ತೆ ನಮ್ಗೆ ನಾವು 3 ಜನ ಜಾಯಿನ್ ಆದ್ರೆ ನಮ್ ಡೌನ್ ಅಲ್ಲಿ ಇಬ್ರು ಜಾಯಿನ್ ಆಗಿರ್ತಾರೆ.
ಹಾ.
ಅದ್ರ ಕಡೆಯಿಂದ ನಮ್ಗೂ ಒಂದು ಬೆನಿಫಿಟ್ ಸಿಗುತ್ತೆ. ಒಬ್ರಿಗೆ 500 500.
ಏನು ಏನು ಮೋಸ ಮೋಸ ಬ್ಲೇಡ್ ಕಂಪ್ನಿ ಅಲ್ವಲ್ಲ ಇದು?
ಅಲ್ಲಲ್ಲ ಸರ್, ಆ ರೀತಿ ಏನು ಪ್ರಾಬ್ಲಮ್ಸ್ ಅನ್ನೋದೇ ಆಗ್ಲಿ, ಇದುವರೆಗೂ ಸುಮಾರು ಲೋನ್ಗಳು ಕೊಟ್ಟಿದೀವಿ.
ಸರಿ, ತುಂಬಾ
ಸುಮಾರು.
ಆಮೇಲೆ ನೋಡಿ, ನೀವು ಲೋಕಲ್, ನೀವು ಇಲ್ಲಿ ನಿಮ್ಮನ್ನ ಇಟ್ಕೊಂತಾರೆ ಆಮೇಲೆ ಜನತೆ ಇದ್ರಲ್ಲಿ ಏನೋ ಮೋಸ ಆದ್ರೆ.
ಗೊತ್ತು, ಅದು ಗೊತ್ತು ಗೊತ್ತು
ಯಾಕಂದ್ರೆ ಇದು ಬಾಂಬೆಯಲ್ಲಿ ಇರೋದು ಅಂತ ಹೇಳ್ತಾ ಇದ್ದೀರಿ, ಸಂತೋಷ. ನಾನು ಕರೆ ಹ್ಮ್.
ಸರ್. ಬೆಂಗಳೂರಲ್ಲಿ ಸುಮಾರು ಇವಾಗ 22 ಬ್ರಾಂಚಸ್ ಓಪನ್ ಆಗಿದೆ.
ಸರಿ ಮೇಡಮ್, ಸಂತೋಷ. ಆದ್ರೆ ನೀವು ಲೋನ್ ಕೊಡ್ತಾ ಇದ್ದೀರಿ, ಹಳ್ಳಿ ಜನನೇ ಹೆಚ್ಚಿಗೆ ಅವಲಂಬನೆ ಮಾಡಿದ್ದಾರೆ ಲೋನ್ಗೆ.
ಹ್ಮ್. ಹೌದು ಸರ್.
ಆದ್ರೆ ನೀವು ಪಾಂಪ್ಲೆಟ್ ಯಾಕೆ ಇಂಗ್ಲಿಷ್ ಅಲ್ಲೇ ಪ್ರಿಂಟ್ ಮಾಡಿಸಿದ್ದೀರಿ, ಕನ್ನಡ ಹಾಕಿಲ್ಲ?
ಇಲ್ಲ, ಹಾಕಿದೀವಿ ಸರ್, ಕನ್ನಡನೂ ಹಾಕಿದೀವಿ.
ಎಲ್ಲಿದೆ ಮೇಡಮ್ ಒಂದು ಕೂಡ ಇಲ್ಲ. ನಮ್ಮ ಹತ್ರ ಇದ್ದ ತಂದಿದ್ದಾರೆ ಇಲ್ಲಿ ಹೆಂಗಸರು.
ಹೌದಾ? ಇಲ್ಲ, ಕನ್ನಡ ಇಂಗ್ಲಿಷ್ ಎರಡು ಕೊಟ್ಟಿದ್ದೀವಿ ಸರ್.
ಇಲ್ಲಿ ಬರೀ ಇಂಗ್ಲಿಷ್ ಕಾಣಿಸ್ತಾ ಇದೆ.
ಹಾ.
ಆ ತರ ಏನಾದ್ರು ಇಂಗ್ಲಿಷ್ ಇದ್ರೆ ನಾಳೆನೂ ಕನ್ನಡ ಮಾಡಿಸಿ ಮೇಡಮ್ ನವರೇ. ಹಳ್ಳಿ ಜನ ಪಾಪ ಗೊತ್ತಾಗ್ಬೇಕಲ್ಲ ರೈತರಿಗೆಲ್ಲಾನು.
ಹೌದು ಹೌದು ಸರ್, ಹೌದು. ಇಲ್ಲ, ಕನ್ನಡನೂ ಹಾಕ್ಸಿದೀವಿ ಸರ್ ನಾವು. ಆ ಕಡೆ ಅಂದ್ರೆ ಮೇಲೆ ಬೋರ್ಡ್ ಮಾತ್ರ ಇಂಗ್ಲಿಷ್ದು ಹಾಕ್ಸಿದೀವಿ.
ಇಲ್ಲ ಮೇಡಮ್ ನವರೇ, ನನ್ನ ಹತ್ರ ಇದ್ದಾವ್ 4 ಜನ ಹೆಂಗಸರು ತಕೊಂಡ್ ಬಂದಿದ್ದಾರೆ. ಹಿಂದಿಯಲ್ಲಿದೆ, ಇಂಗ್ಲಿಷ್ ಅಲ್ಲಿದೆ, ಕನ್ನಡ ಇಲ್ಲ ನಮ್ಮ ಹತ್ರ.
ಹೌದ್ರಾ? ಸರಿ, ನಾನು ಕನ್ನಡ ಕಳಿಸ್ತೀನಿ ಇರಿ ಸರ್ ನಿಮ್ಗೆ.
ಸಾಗರ್ ರವಲಿ ಕಳ್ಸಿ ಮೇಡಮ್ ನವರೇ, ಧನ್ಯವಾದಗಳು. ಕನ್ನಡ ಬಳಸಿ ವ್ಯವಹಾರ ಮಾಡಿ.
Okay sir.
ನಮ್ಮ ಕಡೆಯಿಂದ ಕರ್ನಾಟಕ ಸಿಂಹ ಘರ್ಜನೆ ವೇದಿಕೆ ಪ್ರಸನ್ನ ಕುಮಾರ್ ಸ್ವಾಮಿ ಅಂತ ನಾನು ಕರೆ ಮಾಡಿದ್ದೆ. ನನ್ ಹುಡುಗರು ತಂದು ಹೇಳಿದ್ರಣ್ಣ, ಯಾರೋ ನೋಡಿ ಇಂಗ್ಲಿಷ್ ಅಲ್ಲಿ ಪಾಂಪ್ಲೆಟ್ ಕೊಟ್ಟಿದ್ದಾರೆ ಅಂತ. ಸರಿ, ಬೆಳಿಗ್ಗೆ ಈ ಹೆಂಗಸರು ಇಬ್ರು ಬಂದಿದ್ರು ನಮ್ಮ ಹತ್ರ, ಏನೋ ಇದು ಅಂತ.
ಓಕೆ ಸರ್.
ಏನೋ ನೋಡಮ್ಮ, ಎಮ್ಮ ಯಾರೋ ಬೇತ್ ಮಂಗಳ ಅಂತ ಹೇಳಿದ್ರು ನಿಮ್ಮನ್ನ. ನೋಡಿ, ಲೋಕಲ್ ಹೆಣ್ಣು ಮಗಳು ಯಾರೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅವ್ರು ಸಹಾಯ ಮಾಡಿ ಅಂತ ಹೇಳಿದ್ರು.
ಹೌದು ಸರ್. ಹಾ
ನಾವೇನು ಇದು ವಿರೋಧಿಗಳಲ್ಲ, ಆದ್ರೆ ಕನ್ನಡ ಎಲ್ಲ ಇಲ್ಲಿ ಅಲ್ಲಿ ಪ್ರಶ್ನೆ ಮಾಡೋದು ನಮ್ ಧರ್ಮ.
ಹಾ.
ನಿಮ್ಮ ಆಫೀಸಲ್ಲಿ ಅಷ್ಟೇ ಕನ್ನಡ ಇರ್ಬೇಕು ಬೋರ್ಡ್ ಎಲ್ಲ.
ಹೌದು ಹಾಂ ಸರ್.
ಕನ್ನಡದಲ್ಲಿ ವ್ಯವಹಾರ ಮಾಡಿ, ನಮ್ ಕೈಯೆಲ್ಲ ಸಹಾಯನು ನಾವು ಮಾಡ್ತೀವಿ. ನಿಮ್ಗೂ ಬೇಕಾದ್ರೆ loan ಅವ್ರನ್ನ ಹಿಡ್ಕೊಡ್ತೀನಿ.
Okay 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 okay, thank you sir, thank you sir.
ತಮ್ಮ ಹೆಸರು? ತಮ್ಮ ಹೆಸರು? ತಮ್ಮ ಹೆಸರು?
ಜಯಲಕ್ಷ್ಮಿ ಅಂತ ಸರ್.
ಆಯ್ತು ಜಯಲಕ್ಷ್ಮಿ ಮೇಡಮ್ನವ್ರು, ಇವತ್ತು ಹನುಮ ಜಯಂತಿ, ಹನುಮ ಜಯಂತಿ ಆರ್ಥಿಕ ಶುಭಾಶಯಗಳು. ಕನ್ನಡ ಇಲ್ಲ ಅಂದ್ರೆ ನೀವು ಆದಷ್ಟು ಬೇಗ ಕನ್ನಡ ಹಂಚಿ ವ್ಯವಹಾರ ಮಾಡಿ ಮೇಡಮ್ನವ್ರೆ.
ಓಕೆ. ಹಾಂ ಸರ್, ಓಕೆ ಸರ್, ಕನ್ನಡನೇ ಮಾಡ್ತೀವಿ ಸರ್.
ಇವಾಗ ಇಲ್ಲಿ ಸಂತೋಷ.
ಈಗ ಕಳಿಸ್ತೀನಿ ಸರ್.
ಇವಾಗ ಲೋನ್ ಇವಾಗ 5,000 ಕಟ್ಟಿದ್ರೆ ಅವ್ರಿಗೆ ಎಷ್ಟು ದಿವಸದಲ್ಲಿ ಕೊಡ್ತೀರಾ ನೀವು?
10 ಡೇಸ್ ಒಳಗಡೆ ಕೊಡ್ತೀವಿ ಸರ್.
ಆಯ್ತು ಮೇಡಮ್ನವ್ರೆ, ದಯವಿಟ್ಟು ಕನ್ನಡ ಉಪಯೋಗಿಸಿ, ಮೋಸ ಆಗದೆ ಇರೋ ಇದ್ರೆ ಸರಿ ನಿಮ್ ಸಂಸ್ಥೆಯಿಂದ ನಮ್ ಜನತೆಗೆ.
ಹಾಂ ಹಾಂ, ಓಕೆ ಓಕೆ ಸರ್, ಕನ್ನಡ ಉಪಯೋಗಿಸ್ತೀವಿ.
ನಮ್ ಕಡೆಯಿಂದ ಏನಾದ್ರೂ ಸಹಕಾರ ಬೇಕಾಗಿದ್ರು ನಮ್ ಕರೆ ಮಾಡಿ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ.
ಹಾಂ, Okay sir.
ನಮ್ ಭಾಷೆಗೆ ಪ್ರಾಧಾನ್ಯತೆ ಕೊಡಿ ಮುಂಚೆ.
ಹಾಂ ಸರ್, ಕೊಡ್ತೀವಿ ಸರ್, ಖಂಡಿತ ಕೊಡ್ತೀವಿ ಸರ್.
ಆಯ್ತು ಮೇಡಮ್, ಧನ್ಯವಾದಗಳು.
ಹಾಂ ಸರ್.